ಹರಿ ಓಂ ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ Mukundan Guruji, YouTube channel Life 360. ಈ ಯೂಟ್ಯೂಬ್ ಚಾನಲ್ಲಿನ ಉದ್ದೇಶ ಸುಖಪ್ರಾಪ್ತಿ, ದುಃಖ ನಿವೃತ್ತಿ. ಈ ಒಂದು ವಾಕ್ಯವನ್ನ ಹಲವಾರು ಬಾರಿ ನಾವು ಕೇಳಿದ್ದೀವಿ. ಆ ರೀತಿ ಎಲ್ಲ ಆಗ್ಬೇಕಾದ್ರೆ ಸುಖ ಇದೆ ಅನ್ಕೊಳ್ಳಿ, ದುಃಖ ಎಲ್ಲ ನಿವೃತ್ತಿ ಆಗ್ತಾ ಇದೆ ಅನ್ಕೊಳ್ಳಿ ನಮ್ಮ ಜೀವನದಲ್ಲಿ. ಆದ್ರೆ ಅದನ್ನೆಲ್ಲ ನಾವು ದೀರ್ಘಕಾಲವಾಗಿ ಅನುಭವಿಸ್ಬೇಕು. ಸುಖವನ್ನ ಅನುಭವಿಸ್ತಾ ಅನುಭವಿಸ್ತಾ ಮನುಷ್ಯ ದೀರ್ಘಾಯುಷ್ಯಿಯಾಗಿ ಬದುಕಬೇಕು. ಅವಾಗ ಮಾತ್ರ ನಾವೇನು ಸುಖ ಪ್ರಾಪ್ತಿಯನ್ನ ಮಾಡ್ಕೋತಾ ಇರ್ತೀವಿ, ಆ ನಿಟ್ಟಿನಲ್ಲಿ ಒಂದು ಸಾರ್ಥಕತೆ ಇರುತ್ತೆ. ಆ ರೀತಿ ಆಗ್ಬೇಕಾದ್ರೆ ಏನ್ ಮಾಡ್ಬೇಕಪ್ಪ ಅಂದ್ರೆ ನಮ್ಮ ಆಯುಷ್ಯು ದೊಡ್ಡದಾಗಿರ್ಬೇಕು. ನಾವು ಸಾಕಷ್ಟು ವರ್ಷಗಳು ಬದುಕಬೇಕು. ಬರೀ ಸಮಸ್ಯೆ ಇದೆ, ನೋವಿದೆ, ಸಂಕಷ್ಟಗಳಿದೆ ಅಂದ್ರೆ ಮೊದಲು ಈ ಪ್ರಾಣ ಹೋದ್ರೆ ಸಾಕಪ್ಪ ಅಂತ ಅನ್ಕೋಬಹುದು. ಆದ್ರೆ ನಾವು ಇಲ್ಲಿ ವಿಚಾರಗಳನ್ನೆಲ್ಲ ಕಲಿಯುವ ಮೂಲಕ ಸುಖವನ್ನ ಪ್ರಾಪ್ತಿ ಮಾಡ್ಕೋತಾ ಇದ್ದೀವಿ, ದುಃಖವನ್ನ ನಿವೃತ್ತಿ ಮಾಡ್ಕೋತಾ ಇದ್ದೀವಿ. ಸುಖ ದಿನೇ ದಿನೇ ನಮ್ಗೆ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಜಾಸ್ತಿ ಆಗ್ತಾ ಇರೋ ಸುಖವನ್ನ ನಾವು ಸುಖವಾಗಿ ಅನುಭವಿಸ್ಬೇಕಾದ್ರೆ ನಮ್ಮ ಆಯುಷ್ಯ ಜಾಸ್ತಿ ಇರಬೇಕು. ಹಾಗಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಮನುಷ್ಯ ತನ್ನ ಆಯುಷ್ಯನ್ನ ಅದಕ್ಕೆ ಕಡಿವಾಣ ಹಾಕೋದ್ ಯಾವ ರೀತಿ. ಕಡಿವಾಣ ಅಂದ್ರೆ ಸಹಜ, ಪ್ರಕೃತಿಯ ಸಹಜ. ಹಾಗಾಗಿ ಪ್ರಕೃತಿಯ ಮಧ್ಯದಲ್ಲಿ ನಾವು ಇವತ್ತು ಈ ಒಂದು ಯೂಟ್ಯೂಬ್ ವಿಡಿಯೋವನ್ನ ಮಾಡ್ತಾ ಇದ್ದೀವಿ. ನಮ್ದೇ ಆದ ಇದು ಕನಕಧಾಮ ಯೋಗಾಶ್ರಮ ಅಂತ. ನಮ್ಮ ಈ ಒಂದು ಯೋಗಾಶ್ರಮದಲ್ಲಿ ಈ ಒಂದು ವಿಡಿಯೋವನ್ನ ಪ್ರಕೃತಿಯ ಮಧ್ಯದಲ್ಲಿ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ನೀವು ಸುತ್ತಮುತ್ತ ಪ್ರಕೃತಿಯನ್ನ ಗಮನಿಸ್ಬೋದು. ಈ ಪ್ರಕೃತಿಯ ಮಡಿಲಲ್ಲಿ ನಾವು ಮಾಡ್ತಾ ಇರೋದ್ರಿಂದ ಇಲ್ಲಿ ಬಹಳ ಜೋರಾಗಿ ಗಾಳಿನೂ ಬೀಸ್ತಾ ಇದೆ. ಹಾಗಾಗಿ ಮಧ್ಯ ಮಧ್ಯ ಆ ಗಾಳಿಯ ಒಂದು ರಭಸದ ಶಬ್ದನೂ ಕೇಳಿಸ್ತಾ ಇರತ್ತೆ. ಹಾಗಾಗಿ ಅದನ್ನೇ ನನ್ನ ಧ್ವನಿಗೇನಿದೆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಅಂತ ತಿಳ್ಕೊಂಡು ನಾವು ಈ ಒಂದು ವಿಡಿಯೋವನ್ನ ಮುಂದುವರ್ಸೋಣ. ನೋಡಿ, ಮೂರ್ ಪದ ನೆನ್ಪಿಟ್ಕೋಬೇಕು ನಾವು: ಪ್ರಕೃತಿ, ವಿಕೃತಿ, ಸಂಸ್ಕೃತಿ ಅಂತ. ಪ್ರಕೃತಿ ಅಂದ್ರೆ ಆ ಭಗವಂತ ಹುಟ್ಟದಾಗಿಂದ ನಮ್ಗೆ ಕೊಟ್ಟಿರೋ ಅಂತದ್ದು. ಮನುಷ್ಯನ ಆಯುಷ್ಯು ಬಹಳ ದೊಡ್ಡದಿದೆ. ಹಿಂದಿನ ಕಾಲದಲ್ಲಿ ಶ್ರೀ ರಾಮಚಂದ್ರ 10,000 ವರ್ಷ ಬದುಕಿದ್ನಂತೆ. ರಾಮಚಂದ್ರನ ತಂದೆಯಾದ ದಶರಥ ಮಹಾರಾಜರು 60,000 ವರ್ಷ ಬದುಕಿದ್ರಂತೆ. ಅಂದ್ರೆ ಇದ್ರಲ್ಲಿ ಏನ್ ಅರ್ಥ ತಿಳ್ಕೋಬಹುದು ಅಂದ್ರೆ, ಪ್ರಕೃತಿ ದತ್ತವಾಗಿ ನಮ್ಗೆ ಪ್ರಕೃತಿ ದೀರ್ಘವಾದ ಆಯುಷ್ಯವನ್ನ ಕೊಟ್ಟಿದೆ. ಆದ್ರೆ ಈ ಕಾಲದಲ್ಲಿ ನಾವು ಆ ರೀತಿ ಸಾವಿರಾರು ವರ್ಷಗಳೆಲ್ಲ ಬದುಕಕ್ಕಾಗದೆ ಇರಬಹುದು. ಅದಕ್ಕೆ 108 ಕಾರಣಗಳಿರತ್ತೆ. ಆದ್ರೆ ನಾವು ಕಡೆ ಪಕ್ಷ ಹತ್ತತ್ರ 100 ವರ್ಷ ಆದ್ರೂ ನಾವು ಬದುಕಬಹುದು.
ಆ ಬದುಕಕ್ಕೆ ಸಾಧ್ಯತೆ ಖಂಡಿತ ಇರುತ್ತೆ. ಹಾಗಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವೇನ್ ತಿಳ್ಕೊತಾ ಇದೀವಿ ಅಂದ್ರೆ, ನಮ್ಗೆ ವಯಸ್ಸು ನಿಧಾನವಾಗಿ ಆಗ್ಬೇಕು. ಒಂದು ಪ್ರಕೃತಿ ಸಹಜವಾದ ಹುಟ್ಟಾದ್ಮೇಲೆ ಬಾಲ್ಯ ವ್ಯವಸ್ಥೆ, ಬಾಲ್ಯ ವ್ಯವಸ್ಥೆ ಆದ್ಮೇಲೆ ಒಂದು ಏನು ಯೌವನ ವ್ಯವಸ್ಥೆಗೆ ಬರ್ತೀವಿ, ಅದಾದ್ಮೇಲೆ ಮುದಿತನ ಬರುತ್ತೆ, ಅದಾದ್ಮೇಲೆ ಮನುಷ್ಯನ ಪ್ರಾಣ ಹೋಗುತ್ತೆ. ಈ ವ್ಯವಸ್ಥೆಗಳೇನಿದೆ ಅದನ್ನ ನಾವು ಸ್ವಲ್ಪ ನಿಧಾನ ಮಾಡ್ಬೋದು. ಆ ನಿಧಾನ ಮಾಡಕ್ಕೆ ಸಾಧ್ಯತೆ ಇರುತ್ತೆ. ಎಷ್ಟು ವರ್ಷ ಬದುಕಿರ್ತೀವಿ ಅನ್ನೋದ್ರ ಜೊತೆ ಬದುಕಿರೋ ತನಕ ಆರೋಗ್ಯವಾಗಿ ಬದುಕ್ಬೇಕು ನಾವು. ಆ ರೀತಿ ಆರೋಗ್ಯವಾಗಿ ಬದುಕ್ದಾಗ ಮಾತ್ರ ನಾವು ಸುಖಗಳನ್ನೆಲ್ಲ ಅನುಭವಿಸ್ಕೊಂಡು ಸಂತೋಷವಾಗಿ ಬದುಕ್ಲಿಕ್ಕೆ ಸಾಧ್ಯವಾಗತ್ತೆ. ಹಾಗಾಗಿ ನಮ್ಮ ಆಯುಷ್ಯನ್ನ ಕುಂಠಿತಗೊಳಿಸ್ಬೋದು. ನೋಡಿ, ಎಲ್ಲರ ತಲೆಯಲ್ಲೂ ಏನ್ ಭಾವನೆ ಇದೆ ಅಂದ್ರೆ, ದಿನೇ ದಿನೇ ನಮ್ಗೆ ಆಯುಸ್ ಜಾಸ್ತಿ ಆಗ್ತಾ ಇರತ್ತೆ, ವಯಸ್ಸು ಜಾಸ್ತಿ ಆಗ್ತಾ ಇರತ್ತೆ. ಅದಾಗ್ತಾ ಆಗ್ತಾ ನಮ್ಗೆ ಆ ಕಾಯಿಲೆಗಳು ಬರುತ್ತೆ, ಈ ಕಾಯಿಲೆಗಳು ಬರುತ್ತೆ, ಕೈಕಾಲು ನೋವಾಗತ್ತೆ. ಈ ರೀತಿದೆಲ್ಲ ನಮ್ಮ ಮನಸ್ಸಿನಲ್ಲಿ ನಾವು ತುಂಬಿಕೊಂಡ್ಬಿಟ್ಟಿದೀವಿ. ಅಂದ್ರೆ ನಮಗೆ ಬೇಗ ವಯಸ್ಸಾಗುವಿಕೆ ಅದಕ್ಕೆ ಒಂದು ಮೂಲವಾದ ಕಾರಣ ಯಾವ್ದಪ್ಪ ಅಂದ್ರೆ ನಮ್ಮ ಮನಸ್ಸು ಅಂತ ನಾವು ತಗೋಬಹುದು. ನಾವು ನಮ್ಮ ಮನಸ್ಸು ಅನ್ನೋ ಸಾಧನವನ್ನ ಬಳಸ್ಕೊಂಡು ನಮಗೆ ಏನೇ ವಯಸ್ಸಾಗ್ತಾ ಇದೆ ಬೇಗ ಬೇಗ ಅದನ್ನ ಸ್ವಲ್ಪ ನಿಧಾನ ಮಾಡ್ಬೋದು. ನಾವು ಅದನ್ನ ಒಂದು ಆಮೇಯ ವೇಗದಲ್ಲಿ ಹೋಗೋ ರೀತಿ ಮಾಡ್ಬೋದು. ಆಗ ನಮ್ಗೆ ದೀರ್ಘಾಯುಷ್ಯ ಸಿಗತ್ತೆ. ಆ ದೀರ್ಘಾಯುಷ್ಯದ ಗುಟ್ಟನ್ನ ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಮೂರು ವಿಚಾರವನ್ನ ನಾವು ಮನಸ್ಸಿನಲ್ಲಿ ಇಟ್ಕೋಬೇಕು. ಮೊದಲನೇದೇನಪ್ಪಾ ಅಂದ್ರೆ, ಮನುಷ್ಯನಿಗೆ ಮೂರು ರೀತಿಯ ವಯಸ್ಸಿರತ್ತೆ. ಇದೇನಿದು ಮೂರು ರೀತಿಯ ವಯಸ್ಸು? ಮೊದಲನೇದು ನಾವು ಕ್ರಾನಲಾಜಿಕಲ್ ಏಜ್ ಅಂತ ಕರಿತೀವಿ. ಕ್ರಾನಲಾಜಿಕಲ್ ಏಜ್ ಅಂದ್ರೆ ಏನಪ್ಪಾ ಅಂದ್ರೆ, ನಾವು ಯಾವ್ದೋ ಒಂದ್ ಇಸ್ವಿಲ್ ಹುಟ್ಟಿರ್ತೀವಿ, 365 ದಿವಸ ಆದ್ರೆ ನಮಗೆ ಒಂದ್ ವರ್ಷ ಆಯ್ತು ಅಂತ. ಆ ರೀತಿ ಅದನ್ನ ಕ್ರಾನಲಾಜಿಕಲ್ ಏಜ್ ಅಂತೀವಿ. ಅದು ನಮ್ಮ ಕೈಲಿ ಇರಲ್ಲ. ನಮ್ಮ ಹುಟ್ಟಿನ ಅನುಗುಣವಾಗಿ ವರ್ಷ ವರ್ಷ ಆದ್ಮೇಲೆ ನಮಗೆ ವಯಸ್ಸು ಜಾಸ್ತಿ ಆಗ್ತಾ ಇರುತ್ತೆ, ನಮ್ಮ ವಯಸ್ಸಿನ ಸಂಖ್ಯೆ ಜಾಸ್ತಿ ಆಗ್ತಾ ಇರುತ್ತೆ. ಅದು ನಮ್ಮ ಹಿಡಿತದಲ್ಲಿ ಇರುವುದಿಲ್ಲ. ಹಾಗಾಗಿ ಇದ್ರ ಬಗ್ಗೆ ನಾವು ತಲೆನೇ ಕೆಡಿಸ್ಕೋಬಾರ್ದು. ಎರಡನೇದೇನಪ್ಪಾ ಅಂದ್ರೆ ಬಯೋಲಾಜಿಕಲ್ ಏಜ್ ಅಂತ. ಇದು 100ಕ್ಕೆ 100 ನಮ್ಮ ಹಿಡಿತದಲ್ಲಿದೆ. ಬಯೋಲಾಜಿಕಲ್ ಏಜ್ ಅಂದ್ರೆ ಏನಪ್ಪಾ ಅಂದ್ರೆ, ನೋಡಿ, ಒಂದು ನಮ್ಮ ಹುಟ್ಟಿದ ಲೆಕ್ಕವನ್ನ ತಗೊಂಡು 365 ದಿವಸ ಆದಾಗ ಒಂದು ವರ್ಷ, ಒಂದು ವರ್ಷ, ಒಂದು ವರ್ಷ ಅಂತ ಸೇರಿಸ್ಕೊಂಡು ಹೋಗ್ತೀವಿ. ಆ ರೀತಿ ನಮ್ಗೀಗ 40, 50, 60 ವಯಸ್ಸಾಗಿರುತ್ತೆ. ಅದನ್ನ ಕ್ರಾನಲಾಜಿಕಲ್ ಏಜ್. ಆದ್ರೆ ಬಯೋಲಾಜಿಕಲ್ ಏಜ್ ಅಂದ್ರೆ ನನ್ನ ವಯಸ್ಸೇ ಬೇರೆ, ನನ್ನ ಶರೀರದ ಅಂಗಾಂಗದ ವಯಸ್ಸೇ ಬೇರೆ. ಶರೀರದ ಅಂಗಾಂಗಗಳ ವಯಸ್ಸನ್ನ ಏನಂತೀವಿ? ಬಯೋಲಾಜಿಕಲ್ ಏಜ್ ಅಂತ ಕರಿತೀವಿ.
ಉದಾಹರಣೆಗೆ ನಿಮ್ಗೆ 60 ವಯಸ್ಸಾಗಿರಬಹುದು, ಹಂಗಂತ ನಿಮ್ಮ ಅಂಗಾಂಗಗಳಿಗೂ 60 ವಯಸ್ಸಾಗಿದೆ ಅಂತ ಅಲ್ಲ. ಕೆಲವರಿಗೆ ವಯಸ್ಸು 60 ಆಗಿರುತ್ತೆ, ಆದ್ರೆ ಅವರ ಅಂಗಾಂಗಗಳು ಇನ್ನೂ ಯೌವನಾವಸ್ಥೆಯಲ್ಲಿರುತ್ತೆ, ಇನ್ನೂ ಯಂಗಾಗಿ ಇರುತ್ತೆ. ಅಂದ್ರೆ ಇನ್ನು 40 ವರ್ಷ ವಯಸ್ಸಿನವ್ರಿಗೆ ಯಾವ ರೀತಿ ಇರಬೇಕು ಅಂಗಾಂಗಗಳು, ಯಾವ ರೀತಿ ಕೆಲಸ ಮಾಡ್ಬೇಕೋ ಆ ರೀತಿ ಕೆಲಸ ಮಾಡ್ತಾ ಇರತ್ತೆ. ಅಥವಾ ಇನ್ನು ಮತ್ತೊಂದು ಉದಾಹರಣೆ, ಅಥವಾ ಕೇವಲ 40 ವಯಸ್ಸಾಗಿರುತ್ತೆ ಅವ್ರಿಗೆ ಏನು ಹುಟ್ಟಿನ ಪ್ರಕಾರ, ಆದ್ರೆ ಅವರು 60 ವಯಸ್ಸಿನ ತರ ಕಾಣ್ತಾ ಇರ್ತಾರೆ. ಅಂಗಾಂಗಗಳಿಗೆ ಬೇಗ ಮುಪ್ಪು ಬಂದ್ಬಿಟ್ಟಿರುತ್ತೆ, ಕೂದ್ಲು ಬೆಳ್ಳಗಾಗೋಗಿರುತ್ತೆ ಅಥವಾ ಕೂದ್ಲು ಉದ್ರೋಗಿರುತ್ತೆ, ಬೆನ್ಗೂನ ಆಗಿರುತ್ತೆ, ಮಂಡಿ ನೋವಿರುತ್ತೆ, ಕೈಕಾಲು ನೋವಿರುತ್ತೆ. ಆದ್ರೆ 40 ವಯಸ್ಸಿಗೆ 60 ವಯಸ್ಸವ್ರ ತರ ಕಾಣ್ತಾ ಇರ್ತಾರೆ. 40ಕ್ಕೆ ಮುದಿತನ ಮುಪ್ಪು ಬಂದ್ಬಿಟ್ಟಿರತ್ತೆ. ಇದು ಉದಾಹರಣೆ. ಹಾಗಾಗಿ ನಾವು ಬಯೋಲಾಜಿಕಲ್ ಏಜ್ ಅಂದ್ರೆ ಏನಪ್ಪಾ ಅಂದ್ರೆ ನಮ್ಮ ಅಂಗಾಂಗಗಳನ್ನ ನಾವು ಆದಷ್ಟು ಯಂಗಾಗಿ ಇಟ್ಕೊಳ್ಳೋವಂಥದ್ದು. ನಮ್ಮ ಅಂಗಾಂಗಗಳನ್ನ ನಾವು ಯಂಗಾಗಿ ಇಟ್ಕೋಬೇಕು, ಬಹಳ ಬೇಗ ವಯಸ್ಸಾಗಕ್ಕೆ ಬಿಡಬಾರ್ದು ಅಂದ್ರೆ ಏನ್ ಮಾಡ್ಬೇಕು ನಾವು ಅಂದ್ರೆ, ಅದಕ್ಕೆ ಮುಖ್ಯವಾದ ಕಾರಣ ನಮ್ಮ ಒಂದು ಆಹಾರ ಪದ್ಧತಿ. ಆಹಾರ ಪದ್ಧತಿಯಲ್ಲಿ ಬದಲಾವಣೆಯನ್ನ ತಂದ್ಕೋಬೇಕು. ನಾವು ಸ್ವಲ್ಪ ಕೂತ್ಕೊಂಡು ಚಿಂತನೆ ಮಾಡ್ಬೇಕು, ಯಾವ ರೀತಿ ಆಹಾರ ತಗೊಂಡ್ರೆ ನನ್ನ ಅಂಗಾಂಗಗಳಿಗೆ ಅನುಕೂಲವಾಗತ್ತೆ, ನನಗೆ ಬೇಗ ಮುಪ್ಪು ಬರಲ್ಲ. ಇದನ್ನೆಲ್ಲ ಗಮನಿಸಿ ನಾವು ಸರಿಯಾದ ಉತ್ತಮವಾದ ನನ್ನ ಶರೀರಕ್ಕೆ ಅನುಕೂಲವಾಗುವ ಆಹಾರವನ್ನ ನಾವು ಸೇವಿಸ್ಬೇಕು. ಈ ಆಹಾರದ ಬಗ್ಗೆನೆ ಪ್ರತ್ಯೇಕವಾದ ವಿಡಿಯೋನ ಮುಂದಿನ ದಿನಗಳಲ್ಲಿ ಮಾಡೋಣ. ಆದ್ರೆ ಇದು ಕಾಮನ್ ಸೆನ್ಸ್, ನಮಗೆ ಗೊತ್ತಿದೆ ಯಾವ ರೀತಿ ಆಹಾರ ತಿಂದ್ರೆ ನಮ್ಮ ಶರೀರಕ್ಕೆ ಅನುಕೂಲವಾಗತ್ತೆ ಅಂತ. ಒಂದು ಆ ಆಹಾರದ ನಿಯಮವನ್ನ ಪಾಲನೆ ಮಾಡಿದಾಗ ನಮ್ಮ ಬಯೋಲಾಜಿಕಲ್ ಏಜ್ ಏನಿದೆ, ನಮ್ಮ ಅಂಗಾಂಗದ ವಯಸ್ಸು ಕಮ್ಮಿ ಇರುತ್ತೆ. ಆ ಆಹಾರದ ಜೊತೆಗೆ ಮನುಷ್ಯನ ಶರೀರಕ್ಕೆ ವ್ಯಾಯಾಮ ಅನ್ನೋದು ಅತ್ಯಗತ್ಯ. ನಾವು ಶರೀರಕ್ಕೆ ಪ್ರತಿ ದಿವಸ ಒಂದ್ ಸ್ವಲ್ಪ ಹಿಂಸೆಯನ್ನ ಕೊಟ್ರೆ ಶರೀರ ನಮಗೆ ಹಿಂಸೆಯನ್ನ ಕೊಡೋದನ್ನ ಕಮ್ಮಿ ಮಾಡುತ್ತೆ. ಹಾಗಾಗಿ ಸ್ವಲ್ಪ ವ್ಯಾಯಾಮ, ಎಲ್ಲ ವ್ಯಾಯಾಮದಲ್ಲೂ ಉತ್ತಮವಾದ ವ್ಯಾಯಾಮ ಅಂದ್ರೆ ಸೂಕ್ಷ್ಮವಾದ ಯೋಗವನ್ನ ಮಾಡುವಂತದ್ದು. ಹಾಗಾಗಿ ಪ್ರತಿನಿತ್ಯ ವ್ಯಾಯಾಮ, ಒಂದಷ್ಟು ಆಹಾರದ ನಿಯಮವನ್ನ ಪಾಲನೆ ಮಾಡೋದು. ಎರಡನೇದೇನಪ್ಪಾ ಅಂದ್ರೆ ಒಂದು ವ್ಯಾಯಾಮದ ನಿಯಮ, ಪ್ರತಿನಿತ್ಯ ಒಂದಷ್ಟು ವ್ಯಾಯಾಮ ಮಾಡೋದು, ಒಂದ್ 15-20 ನಿಮಿಷ ನಡಿಗೆ ಮಾಡೋ ಅಂಥದ್ದು. ಇದನ್ನೆಲ್ಲ ಮಾಡಿ ನಾವು ನಮ್ಮ ಶರೀರದ ಅಂಗಾಂಗದ ವಯಸ್ಸನ್ನ ಕಮ್ಮಿ ಇಟ್ಕೋಬಹುದು. ಇದನ್ನ ಬಯೋಲಾಜಿಕಲ್ ಏಜ್ ಅಂತ ನಾವು ಕರಿತೀವಿ. ಜೊತೆಗೆ ಮೂರನೇದು ಸೈಕಲಾಜಿಕಲ್ ಏಜ್ ಅಂತ. ಸೈಕಲಾಜಿಕಲ್ ಏಜ್ ಅಂದ್ರೆ ಏನಪ್ಪಾ ಅಂದ್ರೆ, ಬಹಳಷ್ಟು ಜನ ಒಂದು 45-50 ವಯಸ್ಸಾಗ್ತಾ ಇದ್ದ ಹಾಗೆ, ಅಯ್ಯೋ ಇನ್ನೇ ನನ್ನ ಜೀವನ ಮುಗ್ದೋಯ್ತು, ನಾವು ಸಾವಿನ ಕಡೆಗೆ ಹೋಗ್ತಾ ಇದ್ದೀನಿ, ಊರ್ ಹೋಗು ಅಂತ ಇದೆ, ಕಾಡ್ ಬಾ ಅಂತ ಇದೆ, ಸೊ ಇನ್ನು ನಾನು ಬಹಳ ವರ್ಷ ಬದುಕಿರಕ್ಕೆ ಸಾಧ್ಯವಿಲ್ಲ, ನನಗೆ ಮಂಡಿ ನೋವಿದೆ, ನನಗೆ ಸಕ್ಕರೆ ಕಾಯಿಲೆ ಇದೆ, ನನಗೆ ಡಯಾಬಿಟೀಸ್ ಇದೆ, ಈ ರೀತಿದೆಲ್ಲ ಮನಸ್ಸಿನಲ್ಲಿ ಯಾವಾಗ್ಲೂ ಕಾಯಿಲೆಯ ಬಗ್ಗೆ ಅಥವಾ ಸಾವಿನ ಬಗ್ಗೆ ಚಿಂತೆ ಮಾಡ್ತಾ ಇರ್ತಾರೆ.
ಮನಸ್ಸಿಗೆ ಬಹಳ ಅದೃಶ್ಯವಾದ ಶಕ್ತಿ ಇದೆ, ಬಹಳ ಅದ್ಭುತವಾದ ಶಕ್ತಿ ಇದೆ. ನಾವು ನಮ್ಮ ಮನಸ್ಸಿನಲ್ಲಿ ಯಾವಾಗ್ಲೂ ನಮ್ಮ ಕಾಯಿಲೆ ಬಗ್ಗೆನೋ, ನಮಗೆ ವಯಸ್ಸಾಗ್ತಾ ಇದೆ ಅನ್ನೋದ್ರ ಬಗ್ಗೆನೋ ನಾವು ಆಲೋಚನೆ ಮಾಡ್ತಾ ಇದ್ರೆ, ಚಿಂತನೆ ಮಾಡ್ತಾ ಇದ್ರೆ, ಯಾವ ರೀತಿ ವಯಸ್ಸಾಗ್ಬೇಕೋ ಅದಕ್ಕಿಂತ ಅತ್ಯಂತ ವೇಗವಾಗಿ ನಮಗೆ ವಯಸ್ಸಾಗೋಗತ್ತೆ. ಇದನ್ನ ಸೈಕಲಾಜಿಕಲ್ ಏಜ್ ಅಂತ ಕರೀತಾರೆ. ನೀವು ಕೆಲವರನ್ನ ನೋಡಿರ್ತೀರಾ, ಅವ್ರಿಗೆ 60 ವಯಸ್ಸಾಗಿರತ್ತೆ, ಆದ್ರೆ ಇನ್ನು ಆರೋಗ್ಯಕರವಾಗಿರ್ತಾರೆ, ಬಹಳ ವೇಗವಾಗಿ ನಡೀತಾರೆ, ಕೂತ್ಕೋತಾರೆ, ನಿಂತ್ಕೋತಾರೆ, ಯಾವ ಕೆಲಸ ಬೇಕಾದ್ರೆ ಅವ್ರು ಮಾಡ್ತಾರೆ. ಅವರು ಅಂದ್ರೆ ಅವರು ಅವ್ರಿಗವರು ನಾನಿನ್ನು ಹೆಂಗಾಗಿದ್ದೀನಿ ಅಂತ ಅನ್ಕೋತಾ ಇರ್ತಾರೆ. ಇನ್ನು ಕೆಲವ್ರನ್ನ ಗಮನಿಸ್ತಿರ್ತೀರಾ, ಕೇವಲ ಅವ್ರಿಗೆ ಒಂದು 40-45 ವಯಸ್ಸಾಗಿರತ್ತೆ, ಆದ್ರೆ 60-65 ವಯಸ್ಸಾಗಿರೋ ರೀತಿ ಕಾಣ್ತಾ ಇರ್ತಾರೆ ಅವರು. ಅವ್ರಿಗೆ ಕೂದ್ಲು ಬೆಳ್ಳಗಾಗೋಗಿರುತ್ತೆ, ಅಥವಾ ಕೂದ್ಲು ಉದ್ರೋಗಿರುತ್ತೆ, ಅಥವಾ ಬೆನ್ನು ಗೂನಾಗೋಗಿರುತ್ತೆ, ನಡಿಯಕ್ ಕಷ್ಟ ಪಡ್ತಾ ಇರ್ತಾರೆ, ಮಂಡಿ ನೋವಿರುತ್ತೆ, 108 ಕಾಯಿಲೆಗಳಿರುತ್ತೆ ಅವ್ರಿಗೆ. ಅಂದ್ರೆ 40-45 ವಯಸ್ಸಿಗೆನೆ ಅವರು 60-65 ವಯಸ್ಸಿನ ರೀತಿ ಕಾಣ್ತಾ ಇರ್ತಾರೆ. ಇದಕ್ಕೆ ಒಂದು ಕಾರಣ ಏನಪ್ಪಾ ಅಂದ್ರೆ ಸೈಕಲಾಜಿಕಲ್ ಏಜ್ ಅಂತ. ಆದ್ರೆ ನಾವು ನಮ್ಮ ಮನಃಶಕ್ತಿಯನ್ನ ಬಳಸ್ಕೊಂಡು ನಾವು ನಮ್ಮ ಶರೀರವನ್ನ ಹೆಂಗಾಗಿ ಇಟ್ಕೊಳಕ್ ಸಾಧ್ಯ. ನಮ್ಗೆ ಎಷ್ಟೇ ವಯಸ್ಸಾಗಿರ್ಬೋದು, if you don't mind your age it will not matter ಅಂತ ಒಂದ್ ಮಾತಿದೆ. ನಮ್ಮ ವಯಸ್ಸಿನ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ದೆ, ನಾನಿನ್ನು ಹೆಂಗಾಗಿದ್ದೀನಿ, ನಾನಿನ್ನು ಆರೋಗ್ಯವಾಗಿದ್ದೀನಿ, ನಾನಿನ್ನು ಬಹಳ ವರ್ಷಗಳ ಕಾಲ ಬದುಕ್ತೀನಿ, ನನ್ನಲ್ಲಿನ್ನೂ ಉತ್ಸಾಹ ಇದೆ, ಈ ರೀತಿ ಎಲ್ಲ ಆಗಾಗ ಯಾವಾಗ್ಲೂ ಯೋಚನೆ ಮಾಡ್ತಾ ಇರ್ಬೇಕು. ನಮ್ಮ ವಯಸ್ಸಿನ ಬಗ್ಗೆ, ನಮ್ಮ ಆರೋಗ್ಯದ ಬಗ್ಗೆ ಯಾವಾಗ್ಲೂ ಸಕಾರಾತ್ಮಕವಾಗಿ ಚಿಂತನೆಯನ್ನ ಮಾಡುವಂಥದ್ದು, ಸಕಾರಾತ್ಮಕವಾಗಿ ಮಾತಾಡೋದಿದೆಯಲ್ಲ, ಇದನ್ನ ಸೈಕಲಾಜಿಕಲ್ ಏಜ್ ಅಂತ ಕರೀತಾರೆ. ನೋಡಿ, ಮೊದಲನೇದು ಕ್ರಾನಲಾಜಿಕಲ್ ಏಜ್ ನಮ್ಮ ಹಿಡಿತದಲ್ಲಿಲ್ಲ, ನಮ್ಮ ಹುಟ್ಟಿನ ದಿನದ ಮೇಲೆ ಅವಲಂಬಿತವಾಗಿರುತ್ತೆ. ಎರಡನೇದು ಬಯೋಲಾಜಿಕಲ್ ಏಜ್ ನಮ್ಮ ಕೈಯಲ್ಲಿದೆ. ಉತ್ತಮವಾದ ಆಹಾರ, ವ್ಯಾಯಾಮ, ಒಂದಷ್ಟು ನಡಿಗೆ, ಉತ್ತಮವಾದ ಜೀವನ ಶೈಲಿ, ಇದನ್ನೆಲ್ಲ ನಾವು ರೂಢಿಸ್ಕೊಂಡ್ರೆ, ಸರಿಯಾದ ಸಮಯಕ್ಕೆ ನಿದ್ದೆ ಮಾಡೋದು, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳೋದು, ಇದನ್ನೆಲ್ಲ ನಾವು ಅಳವಡಿಸ್ಕೋತಾ ಅಂದ್ರೆ ಬಯೋಲಾಜಿಕಲ್ ಏಜ್ ನಮ್ಮ ಕಂಟ್ರೋಲ್ ಅಲ್ಲಿ ಇರುತ್ತೆ. ಮೂರನೇದು ಸೈಕಲಾಜಿಕಲ್ ಏಜ್ 100ಕ್ಕೆ 100 ನಮ್ಮ ಕಂಟ್ರೋಲ್ ಅಲ್ಲಿ ಇದೆ. ಕೇವಲ ಅದು ನನ್ನ ಮನಸ್ಥಿತಿ, ನನ್ನ ಮನಸ್ಸಿನಲ್ಲಿ ನನ್ನ ಬಗ್ಗೆ ನಾನು ಯಾವಾಗ್ಲೂ ಒಳ್ಳೇದನ್ನ ಯೋಚನೆ ಮಾಡುವಂಥದ್ದು, ಆರೋಗ್ಯವಾಗಿದ್ದೀನಿ ಅಂತ ಯೋಚನೆ ಮಾಡುವಂಥದ್ದು, ನಾ ಬಹಳ ವರ್ಷ ಬದುಕ್ತೀನಿ ಅನ್ನೋ ಯೋಚನೆ ಮಾಡುವಂಥದ್ದು, ಸೊ ನಾನು ತುಂಬಾ ಶಕ್ತಿಯುತವಾಗಿದ್ದೀನಿ ಅಂತ ಯೋಚನೆ ಮಾಡುವಂಥದ್ದು. ದಿನಕ್ಕೆ ಒಂದು 10 ಬಾರಿ ಯಾರು ಮನಸ್ಸಿನಲ್ಲಿ ನಮ್ಮ ಬಗ್ಗೆ ಈ ರೀತಿ ನಾವು ಸಕಾರಾತ್ಮಕವಾಗಿ ಯೋಚನೆ ಮಾಡೋದನ್ನ ಸೈಕಲಾಜಿಕಲ್ ಏಜ್ ಅಂತ ಕರೀತಾರೆ. ಇದನ್ನ ನಾವು ಅಳವಡಿಸ್ಕೋಬಹುದು. ಜೊತೆಗೆ ಇನ್ನು ನಮ್ಮ ವಯಸ್ಸನ್ನ ಬೇಗ ಆಗದೆ ಇರೋ ಹಾಗೆ ತಡೆಯಕ್ಕೆ ಮತ್ತೊಂದು ವಿಶೇಷವಾದ ಅದ್ಭುತವಾದ್ದೇನಪ್ಪಾ ಅಂದ್ರೆ ಒಂದು ಪ್ರಾಣ ಮುದ್ರೆ ಅಂತ ಇದೆ. ನೋಡಿ, ಇದನ್ನ ಪ್ರಾಣ ಮುದ್ರೆ ಅಂತೀವಿ. ಕಡೆಯ ಎರಡು ಬೆರಳನ್ನ ಹೆಬ್ಬೆಟ್ಟಕ್ಕೆ ತಾಕಿಸ್ಬೇಕು, ಇನ್ನೆರಡು ಬೆರಳು ಈ ರೀತಿ ನೋಡಿ, ಈ ರೀತಿ ಇಟ್ಕೊಂಡು ಕಣ್ಮುಚ್ಚಿ ಪ್ರತಿನಿತ್ಯ ಒಂದು 10 ನಿಮಿಷ ನಿಧಾನವಾದ ಉಸಿರಾಟ. ಇದನ್ನ ಪ್ರಾಣ ಮುದ್ರೆ ಅಂತಾರೆ. ಅಂದ್ರೆ ಸುಲಭವಾಗಿ ಮನುಷ್ಯನ ಪ್ರಾಣವನ್ನ ಹೋಗಕ್ಕೆ ಬಿಡಲ್ಲ.
ನಮಗೆ ಬಹಳ ಬೇಗ ವಯಸ್ಸಾಗಕ್ಕೆ ಬಿಡಲ್ಲ. ನಮ್ಮ ಬಯೋಲಾಜಿಕಲ್ ಏಜನ್ನ ಹೆಂಗಾಗಿ ಇಟ್ಟಿರುತ್ತೆ, ನಮ್ಗೆ ಸಕಾರಾತ್ಮಕವಾಗಿ ಯೋಚನೆ ಮಾಡಕ್ಕೆ ಅವಕಾಶ ಮಾಡಿಕೊಡತ್ತೆ. ನಮಗೆ ಯಾವುದೇ ರೀತಿ ಕಾಯಿಲೆಗಳಿದ್ರು ಪ್ರತಿನಿತ್ಯ ಈ ಪ್ರಾಣ ಮುದ್ರೆಯನ್ನ ಮಾಡ್ತಾ ಬಂದಾಗ ಆ ಕಾಯಿಲೆಗಳು ಬೇಗ ನಾವು ಗುಣವಾಗತ್ತೆ. ಕಾಯಿಲೆಗಳು ಅಂದ್ಬಿಟ್ಟು ಅದಕ್ಕಾಗಿ ಯಾವ್ಯಾವ್ದು ಔಷಧಿಗಳನ್ನ ತಗೋತಾ ಇರ್ತೀರಾ. ಔಷಧಿಗಳು ನಮ್ಮ ಶರೀರದ ಮೇಲೆ ನಕಾರಾತ್ಮಕವಾದ ಪರಿಣಾಮ ಬೀರದೆ ಔಷಧಿಯ ಪ್ರಭಾವ ಶರೀರದ ಮೇಲೆ ಬೇಗ ಕೆಲಸ ಮಾಡೋ ಹಾಗೆ ಮಾಡುತ್ತೆ. ನಮ್ಮ ಶರೀರವನ್ನ ಇದು ಆದಷ್ಟು ನಮ್ಮ ವಯಸ್ಸನ್ನ ಹಿಂದೆ ತಗೊಂಡೋಗಕ್ಕೆ ಅನುಕೂಲವಾಗತ್ತೆ. ಹಾಗಾಗಿ ಪ್ರತಿನಿತ್ಯ ಒಂದು 10 ನಿಮಿಷ ಪ್ರಾಣ ಮುದ್ರೆಯನ್ನ ಮಾಡುವಂಥದ್ದು. ಎರಡನೇದು ಉಸಿರಾಟ ಬಹಳ ಮುಖ್ಯ ಮನುಷ್ಯನ್ಗೆ. ಮನುಷ್ಯ ಎಷ್ಟು ನಿಧಾನವಾಗಿ ಉಸಿರಾಡ್ತಾನೋ ಅಷ್ಟು ದೀರ್ಘವಾದ ಆಯುಷ್ಯ ಮನುಷ್ಯನಿಗಿರುತ್ತೆ. ನಾವು ಬೇಗ ಬೇಗ ಉಸಿರಾಡೋದ್ರಿಂದ ನಮಗೆ ಬೇಗ ಆಯಸ್ಸು ಮುಗ್ದೋಗತ್ತೆ. ನೋಡಿ, ಸಾಮಾನ್ಯ ಮನುಷ್ಯ ಉಸಿರಾಡೋ ಅಂತದ್ದು ಒಂದು ಉಸಿರಿಗೆ 4 ಸೆಕೆಂಡ್ ತಗೋತಾನೆ, 2 ಸೆಕೆಂಡ್ ಒಳಗಡೆ, 2 ಸೆಕೆಂಡ್ ಹೊರಗಡೆ. ಆ ರೀತಿ ಮಾಡೋದ್ರಿಂದ ನಾವು ಒಂದು ನಿಮಿಷಕ್ಕೆ 15 ಸಾರಿ ಉಸಿರಾಡಿರ್ತೀವಿ, ಒಂದು ಗಂಟೆಗೆ 900 ಬಾರಿ ಉಸಿರಾಡಿರ್ತೀವಿ, ಒಂದು ದಿನಕ್ಕೆ 21,600 ಸರಿ ಉಸಿರಾಡಿರ್ತೀವಿ. ನಾವು 77,76,000 ಸರಿ ಉಸಿರಾಡ್ರೆ ನಮ್ಮ ಆಯುಷ್ಯ ಮುಗಿದೋಗತ್ತೆ. ಆ ಉಸಿರನ್ನ ನಾವು ಬೇಗ ಬೇಗ ಆಡ್ತಾ ಇದ್ರೆ ಬೇಗ ಮುದಿತನ ಬಂದು ಬೇಗ ಆಯುಸ್ಸು ಮುಗಿದೋಗತ್ತೆ. ಅದಕ್ಕೆ ಏನ್ ಮಾಡ್ಬೇಕು, ನಮ್ಮ ಉಸಿರನ್ನ ಆದಷ್ಟು ನಿಧಾನ ಮಾಡ್ಕೋಬೇಕು. ಪ್ರತಿನಿತ್ಯ ನೋಡಿ, ಈ ಪ್ರಾಣ ಮುದ್ರೆಯಲ್ಲಿ ಅಥವಾ ಚಿನ್ಮುದ್ರೆಯಲ್ಲಿ ಕುಳಿತು ಒಂದ್ 10ರಿಂದ 15 ನಿಮಿಷ ನಿಧಾನವಾಗಿ ಉಸಿರಾಡುವಂಥದ್ದು, ಆದಷ್ಟು ನಿಧಾನವಾಗಿ ಉಸಿರು ತಗೊಳ್ಳೋವಂಥದ್ದು, ಆದಷ್ಟು ನಿಧಾನವಾಗಿ ಉಸಿರನ್ನ ಬಿಡುವಂಥದ್ದು. ಈ ರೀತಿ ಪ್ರತಿನಿತ್ಯ ನೋಡಿ, ಸುಖಾಸನದಲ್ಲಿ ಕುತ್ಕೋಬೇಕು, ಬೆನ್ನು ಕುತ್ತಿಗೆ ನೇರ, ಕಣ್ಮುಚ್ಚಿರ್ಬೇಕು, ಮನಸ್ಸು ಪ್ರಶಾಂತವಾಗಿರ್ಬೇಕು. ಈ ರೀತಿ ಯಾವ್ದಾದ್ರು ಪ್ರಕೃತಿಯಲ್ಲಿ ಕೂತ್ಕೊಳ್ಳೋ ಅವಕಾಶ ಸಿಕ್ಕಿದ್ರೆ ಆ ರೀತಿ ಕೂತ್ಕೋಬಹುದು. ಸ್ವಚ್ಛವಾದ ಗಾಳಿ ಇರೋ ಜಾಗದಲ್ಲಿ ನಿಧಾನವಾಗಿ ಉಸಿರು ತಗೊಳ್ಳೋವಂಥದ್ದು, ಎಷ್ಟು ಸಾಧ್ಯ ಅಷ್ಟು ದೀರ್ಘವಾಗಿ ಹೊಕ್ಕಳಿನ ತನಕ ಉಸಿರು ತಗೋಬೇಕು. ಸಾಮಾನ್ಯವಾಗಿ ಎದೆ ತನಕ ತಗೊಂಡು ಬಿಟ್ಬಿಡ್ತೀವಿ, ಅದು ನಮ್ಮ ಆಯುಷ್ಯವನ್ನ ಕಮ್ಮಿ ಮಾಡುತ್ತೆ. ಅದೇ ಹೊಕ್ಕಳಿನ ತನಕ ಉಸಿರು ತಗೊಂಡು ನಿಧಾನವಾಗಿ ದೀರ್ಘವಾಗಿ ಉಸಿರನ್ನ ಹೊರಗಾಕುವಂಥದ್ದು. ಈ ರೀತಿನೂ ಪ್ರತಿನಿತ್ಯ 10 ನಿಮಿಷ ನೀವು ಮಾಡ್ತಾ ಹೋದ್ರೆ 100ಕ್ಕೆ 100 ಆರೋಗ್ಯನೂ ವೃದ್ಧಿ ಆಗತ್ತೆ, ನಿಮ್ಮ ಆಯುಷ್ಯನೂ ಬಹಳ ವೃದ್ಧಿ ಆಗತ್ತೆ, ನಿಧಾನವಾಗಿ ನಮಗೆ ವಯಸ್ಸಾಗತ್ತೆ. ಇದನ್ನ ಆದಷ್ಟು ನೆನ್ಪಿಟ್ಕೊಳ್ಳಿ. ಒಂದು ಬಯೋಲಾಜಿಕಲ್ ಏಜ್ ನ ಹೆಂಗಾಗಿ ಇಟ್ಕೊಳ್ಳುವಂಥದ್ದು, ಆಹಾರ ವಿಹಾರಗಳು, ವಾಕಿಂಗು, ವ್ಯಾಯಾಮ ಅದು. ಎರಡನೇದು ಸೈಕಲಾಜಿ, ಮನಸ್ಸಿನಲ್ಲಿ ನಮ್ಮ ಬಗ್ಗೆ ನಾವು ಸಕಾರಾತ್ಮಕವಾಗಿ ಹೆಂಗಾಗಿದ್ದೀನಿ ಅಂತ ಆಲೋಚನೆ ಮಾಡುವಂಥದ್ದು. ಮೂರನೇದೇನಪ್ಪಾ ಅಂದ್ರೆ ಪ್ರಾಣ ಮುದ್ರೆ ದಿನ 10 ನಿಮಿಷ. ನಾಲ್ಕನೇದು ದೀರ್ಘವಾದ ಉಸಿರಾಟ, ಇದನ್ನ ಯೋಗಿಕ್ ಬ್ರೀತಿಂಗ್ ಅಂತೀವಿ. ಇದು ಪ್ರತಿನಿತ್ಯ ಒಂದು 10 ನಿಮಿಷ. ಈ ರೀತಿ ಮಾಡುವುದರ ಮೂಲಕ ನಾವು ಆಯುಷ್ಯವನ್ನ ಹೆಚ್ಚಿಸ್ಕೋಬಹುದು. ನಮ್ಮ ಆರೋಗ್ಯ ದಿನೇ ದಿನೇ ಸುಧಾರಿಸ್ತಾ ಹೋಗುತ್ತೆ. ನಮ್ಗೆ ಮುಪ್ಪು ಬೇಗ ಬರಲ್ಲ, ನಿಧಾನವಾಗಿ ಬರುತ್ತೆ. ಜೊತೆಗೆ ನಾವು ಸುಖವಾಗಿ ಸುಖವನ್ನ ಚೆನ್ನಾಗಿ ಅನುಭವಿಸಕ್ಕೆ ಸಾಧ್ಯ. ಆದಷ್ಟು ಈ ವಿಚಾರವನ್ನೆಲ್ಲ ಕೇಳಿದೀರಾ, ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು ಅಂತ ಕಾಮೆಂಟ್ ಅಲ್ಲಿ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ಆದಷ್ಟು ಎಲ್ಲಾರ್ಗೂ ಆರೋಗ್ಯ ಸಿಗ್ಲಿ, ಆಯುಷ್ಯ ಸಿಗ್ಲಿ. ಈ ಒಂದು ಏನು ಯೂಟ್ಯೂಬ್ ಲಿಂಕ್ ನ ಎಲ್ಲಾರ್ಗೂ ಆದಷ್ಟು ಫಾರ್ವರ್ಡ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಎಲ್ಲಾರ್ಗೂ ಒಳ್ಳೇದಾಗ್ಲಿ, ದೀರ್ಘಾಯುಷ್ಯ ಸಿಗ್ಲಿ. ಹರಿ ಓಂ, ನಮಸ್ತೆ.